ಇಬ್ಬರು ಶೂರ ಸಹೋದರಿಯರು ಮಾಯಾವಿ ಕಾಡಿನ ಅನ್ವೇಷಣೆಗೆ ತೆರಳಿದರು. ದಾರಿಯಲ್ಲಿ ಅವರಿಗೆ ಬಣ್ಣಬಣ್ಣದ ಹೂಗಳು, ಮಾತಾಡುವ ಪಕ್ಷಿಗಳು ಮತ್ತು ಹೊಳೆಯುವ ಮರಗಳು ಕಾಣಿಸಿದವು. ಪ್ರತಿಯೊಂದು ಹೆಜ್ಜೆಯಲ್ಲೂ ಹೊಸ ರಹಸ್ಯಗಳು ಅವರಿಗಾಗಿ ಕಾದಿದ್ದವು. ಅವರು ಭಯಪಡದೆ ಹಸನ್ಮುಖರಾಗಿ ಮುಂದುವರಿದರು. ಅವರ ಪ್ರಯಾಣ ಅದ್ಭುತ ಅನುಭವವಾಗಿ ಮಾರ್ಪಟ್ಟಿತು. ಅವರು ಒಬ್ಬರ ಕೈ ಒಬ್ಬರು ಹಿಡಿದುಕೊಂಡರು. ಅಂದುಕೊಂಡಂತೆ, ಈಗ ಯಾವ ಅಪಾಯ ಬಂದರೂ ನಾವು ಒಟ್ಟಿಗೆ ಎದುರಿಸುತ್ತೇವೆ. ಅವರ ಹೃದಯದಲ್ಲಿ ಭಯವೂ ಇರಲಿಲ್ಲ, ಅಚಾತುರ್ಯವೂ ಇರಲಿಲ್ಲ. ಕೇವಲ ನಂಬಿಕೆ ಮತ್ತು ಧೈರ್ಯ ಮಾತ್ರವಿತ್ತು. ಪ್ರತಿಯೊಂದು ಹಂತದಲ್ಲೂ ಸವಾಲುಗಳು ಬಂದವು. ಆದರೆ ಇಬ್ಬರು ಸಹೋದರಿಯರು ಮುಗುಳ್ನಗುತ್ತಾ ಪ್ರತಿಯೊಂದು ಸಮಸ್ಯೆಯನ್ನು ಒಟ್ಟಿಗೆ ಬಗೆಹರಿಸಿದರು. ಕಾಡಿನಲ್ಲಿ ಸಹೋದರಿಯರು ಮಾತಾಡುವ ಪ್ರಾಣಿಗಳನ್ನು ಭೇಟಿ ಮಾಡಿ ಅವರ ಸಮಸ್ಯೆಗಳು ಆಲಿಸಿದರು. ಸಹಾಯ ಮಾಡಲು ನಿರ್ಧರಿಸಿದ ಅವರು ಮಾಯಾವಿ ಜಗತ್ತಿನಲ್ಲಿ ಮನುಷ್ಯ ಮತ್ತು ಪ್ರಕೃತಿಯ ಸಹಕಾರದ ಅದ್ಭುತ ಅನುಭವವನ್ನು ಪಡೆದರು. ಪ್ರಾಣಿಗಳು ಅವರಿಗೆ ದುಷ್ಟ ಮಾಟಗಾತಿಯ ಕುರಿತು ಎಚ್ಚರಿಸಿದರು. ಅವಳು ಮಾಯಾವಿ ರತ್ನವನ್ನು ಕದ್ದಿರುವುದಾಗಿ ತಿಳಿಸಿದರು. ಆ ರತ್ನ ಪ್ರಾಚೀನ ಶಕ್ತಿಯಿಂದ ತುಂಬಿದ್ದು, ತಪ್ಪು ಕೈಗೆ ಸಿಕ್ಕಿದರೆ ಪ್ರಪಂಚಕ್ಕೆ ಭಾರೀ ವಿನಾಶ ಉಂಟಾಗುತ್ತಿತ್ತು. ಅವಳನ್ನು ತಡೆಯಲು ಹಾಗೂ ರತ್ನವನ್ನು ಮರಳಿಸಲು ಅಪಾಯಕಾರಿ ಪ್ರಯಾಣ ಎದುರಿಸಬೇಕಾಯಿತು. ಸಹೋದರಿಯರು ವಾಗ್ದಾನ ಮಾಡಿದರು. ಅವರು ಆ ಮಾಯಾವಿ ರತ್ನವನ್ನು ಮರಳಿಸಿ ಪ್ರಪಂಚದಲ್ಲಿ ಪುನಃ ಶಾಂತಿಯನ್ನು ಸ್ಥಾಪಿಸಲಿದ್ದಾರೆ. ಆ ರತ್ನ ಶಕ್ತಿ ಮತ್ತು ಸಮತೋಲನದ ಚಿಹ್ನೆಯಾಗಿತ್ತು. ಅದನ್ನು ದುಷ್ಟ ಮಾಟಗಾತಿಯಿಂದ ಕದಿಯಲು ಈ ಸಹೋದರಿಯರು ಧೈರ್ಯ, ಚಾತುರ್ಯ ಮತ್ತು ಏಕತೆಯೊಂದಿಗೆ ಈ ಅಪಾಯಕಾರಿ ಯೋಜನೆಯನ್ನು ಪೂರ್ಣಗೊಳಿಸಬೇಕಿತ್ತು. ಜತೆಜತೆಗೆ ಅವರು ಆಳಕ್ಕೆ ಮುನ್ನಡೆಯುತ್ತಿದ್ದಂತೆ ಕಠಿಣ ಸವಾಲು ಮತ್ತು ಕಠಿಣ ಪರೀಕ್ಷೆಗಳನ್ನು ಎದುರಿಸಿದರು. ಪ್ರತಿಯೊಂದು ತಿರುವಲ್ಲೂ ಹೊಸ ರಹಸ್ಯಗಳು ಮತ್ತು ಸವಾಲುಗಳು ಇದ್ದವು. ಅವುಗಳನ್ನು ದಾಟುವುದು ಸುಲಭವಲ್ಲ. ಆದರೆ ಸಹೋದರಿಯರು ಧೈರ್ಯ ಕುಂದಲಿಲ್ಲ, ಏಕೆಂದರೆ ರತ್ನವನ್ನು ಪಡೆಯಲು ಕಷ್ಟಗಳನ್ನು ಪರಿಹರಿಸಬೇಕಾಗಿತ್ತು. ಸಹೋದರಿಯರು ಒಟ್ಟಾಗಿ ಪ್ರತಿಯೊಂದು ಸವಾಲನ್ನು ಎದುರಿಸಿದರು. ತಮ್ಮ ಚಾತುರ್ಯ ಮತ್ತು ಬುದ್ಧಿಮತ್ತೆಯನ್ನು ಬಳಸಿಕೊಂಡು ಕಠಿಣ ಸವಾಲುಗಳನ್ನು ಪರಿಹರಿಸಿದರು. ಅವರು ಪರಸ್ಪರ ಶಕ್ತಿಯಾಗಿದ್ದು ಪ್ರತಿಯೊಂದು ಸಂಕಷ್ಟದಲ್ಲಿ ಜೊತೆಯಾಗಿ ನಿಂತರು. ಅವರ ಧೈರ್ಯ ಮತ್ತು ಏಕತೆಯೇ ಅವರ ಪ್ರಬಲ ಶಕ್ತಿಯಾಗಿ ಅವುಗಳು ಅವರನ್ನು ಮುನ್ನಡೆಸಿದ್ದು ಗುರಿಯವರೆಗೆ ತಲುಪುವಲ್ಲಿ ಸಹಾಯ ಮಾಡಿತು. ಇನ್ನು ಅವರು ಹಿಮದಿಂದ ಮುಚ್ಚಿದ ಎತ್ತರದ ಪರ್ವತದ ಶಿಖರದಲ್ಲಿರುವ ದುಷ್ಟ ಮಾಟಗಾತಿಯ ಗುಹೆಗೆ ತಲುಪಿದರು. ತೀವ್ರ ತಂಪಾದ ಗಾಳಿಯು ಬೀಸುತ್ತಿದ್ದು ಪ್ರತಿಯೊಂದು ಹೆಜ್ಜೆಯೂ ಕಠಿಣವಾಗಿತ್ತು. ಆದರೆ ಸಹೋದರಿಯರು ಧೈರ್ಯ ಕುಂದಲಿಲ್ಲ, ಏಕೆಂದರೆ ಅವರಿಗೆ ಗೊತ್ತಿತ್ತು ಈಗ ಅಂತಿಮ ಯುದ್ಧವನ್ನು ಎದುರಿಸಿ ರತ್ನವನ್ನು ಮರಳಿ ಪಡೆಯಬೇಕಾಗಿತ್ತು. ಮಾಟಗಾತಿಯು ತಂತ್ರ ಮಂತ್ರಗಳಿಂದ ಭಯಪಡಿಸಲು ಯತ್ನಿಸಿದಳು, ಆದರೆ ಸಹೋದರಿಯರು ಧೈರ್ಯ ಕುಂದಲಿಲ್ಲ. ಪ್ರೀತಿ ಮತ್ತು ಏಕತೆಯ ಶಕ್ತಿಯಿಂದ ಅವರು ಅವಳ ಅಂಧಕಾರವನ್ನು ಎದುರಿಸಿ ಸತ್ಯದ ಬೆಳಕಿನಿಂದ ಜಯ ಸಾಧಿಸಿದರು.
ಸಹೋದರಿಯರು ಧೈರ್ಯ ಮತ್ತು ಚಾತುರ್ಯದಿಂದ ಮಾಟಗಾತಿಯನ್ನು ಎದುರಿಸಿದರು. ಅವಳ ದುರ್ಬಲತೆ ಗುರುತಿಸಿ ಅವಳ ಮಾಯೆಯನ್ನು ಅವಳ ವಿರುದ್ಧವೇ ಬಳಸಿದರು. ಅವಳ ಪ್ರತಿಯೊಂದು ಯತ್ನವನ್ನೂ ಸೋಲಿಸುತ್ತಾ ತಮ್ಮ ಏಕತೆ ಮತ್ತು ಶಕ್ತಿಯಿಂದ ರತ್ನವನ್ನು ಮರಳಿಸಲು ಹತ್ತಿರವಾಗಿದರು. ಅವರು ಮೌನವಾಗಿ ಮಾಟಗಾತಿಯ ಗುಹೆಗೆ ಪ್ರವೇಶಿಸಿ ಎಲ್ಲೆಡೆಯೂ ನೋಡಿದರು ಮತ್ತು ಕೊನೆಗೂ ಮಾಯಾವಿ ರತ್ನವನ್ನು ಕಂಡುಹಿಡಿದರು. ಗುಹೆಯು ಅಂಧಕಾರ ಮತ್ತು ತಂಪಿನಿಂದ ತುಂಬಿತ್ತು, ಆದರೆ ರತ್ನ ತನ್ನ ರಹಸ್ಯಮಯ ಬೆಳಕಿನಲ್ಲಿ ಹೊಳೆಯುತ್ತಿತ್ತು. ಸಹೋದರಿಯರು ಜಾಗರೂಕತೆಯಿಂದ ಮುನ್ನಡೆಯುತ್ತಾ ಅದನ್ನು ಪಡೆಯಲು ಯೋಜನೆ ರಚಿಸಿದರು, ಏಕೆಂದರೆ ಅಪಾಯ ಇನ್ನೂ ಎದುರಾಗುವ ಸಾಧ್ಯತೆ ಇತ್ತು. ಧೈರ್ಯದಿಂದ ಸಹೋದರಿಯರು ಮಾಯಾವಿ ರತ್ನವನ್ನು ಎತ್ತಿಕೊಂಡು ವೇಗವಾಗಿ ಕಾಡಿನತ್ತ ಓಡಲಾರಂಭಿಸಿದರು. ಅವರ ಹಿಂದೆ ಕೋಪಭರಿತ ಕೂಗಿನಿಂದ ಮಾಟಗಾತಿಯು ಓಡಿಕೊಂಡು ಬರುವುದನ್ನು ಅವರು ಕೇಳಿದರು. ಅವರು ನಿಲ್ಲದೆ ಮುನ್ನಡೆದರು. ದಟ್ಟ ಕಾಡು ಅಪಾಯಗಳಿಂದ ತುಂಬಿತ್ತು, ಆದರೆ ಅವರ ಮನಸ್ಸಿನಲ್ಲಿ ಒಂದೇ ಗುರಿಯಿತ್ತು: ರತ್ನವನ್ನು ಸುರಕ್ಷಿತವಾಗಿ ಕೊಂಡೊಯ್ಯುವುದು. ಪ್ರಾಣಿಗಳು ಸಂತೋಷದಿಂದ ಜಯಘೋಷ ಮಾಡಿ ಸಹೋದರಿಯರನ್ನು ವೀರಂತೆ ಸ್ವಾಗತಿಸಿದರು. ಎಲ್ಲೆಡೆ ಹಬ್ಬದ ವಾತಾವರಣವಾಗಿತ್ತು. ಪಕ್ಷಿಗಳು ಹಾಡುತ್ತಾ ಗಾಳಿ ಉಲ್ಲಾಸದಿಂದ ತುಂಬಿತು. ಸಹೋದರಿಯರು ರತ್ನವನ್ನು ಎತ್ತಿ ಹಿಡಿದಾಗ ಅದರ ಮಾಯಾವಿ ಬೆಳಕು ಹರಡಿತು. ಸಮತೋಲನ ಪುನಃ ಸ್ಥಾಪನೆಯಾಗಿ ಎಲ್ಲರೂ ಅವರ ಧೈರ್ಯವನ್ನು ಪ್ರಶಂಸಿಸಿದರು. ಮಾಯಾವಿ ರತ್ನವನ್ನು ಅದರ ಸ್ಥಾನಕ್ಕೆ ಇರಿಸುತ್ತಲೇ ಸಮಸ್ತ ಅರಣ್ಯ ಸುವರ್ಣ ಬಣ್ಣದಿಂದ ಪ್ರಕಾಶಮಾನವಾಯಿತು. ಮರಗಳು ತಂಪಾದ ಗಾಳಿ ಬೀಸಲು ಓಲಾಡಿದವು, ಹೂಗಳು ಅರಳಿದವು ಮತ್ತು ಚೈತನ್ಯಭರಿತ ಶಕ್ತಿಯು ಎಲ್ಲೆಡೆ ಹರಡಿತು. ಸಮತೋಲನ ಪುನಃ ಸ್ಥಾಪನೆಯಾಗಿ ಅಂಧಕಾರ ಕಣ್ಮರೆಯಾಯಿತು ಮತ್ತು ಪ್ರತಿಯೊಂದು ಜೀವಿಯೂ ಹೊಸ ಸಂತೋಷ ಮತ್ತು ಶಾಂತಿಯ ಆರಂಭವನ್ನು ಅನುಭವಿಸಿತು. ಸಹೋದರಿಯರು ಪರಸ್ಪರ ಅಪ್ಪಿಕೊಂಡರು. ಅವರ ಧೈರ್ಯವು ಸಂಪೂರ್ಣ ಅರಣ್ಯದ ಜೀವಿಗಳನ್ನು ಒಂದುಗೂಡಿಸಿತು. ಪ್ರಾಣಿಗಳು ಸಂತೋಷದಿಂದ ಅವರ ಸುತ್ತ ನೃತ್ಯ ಮಾಡಿದರು. ಪಕ್ಷಿಗಳು ಮಧುರ ಗೀತೆಯನ್ನು ಹಾಡಿದವು. ರತ್ನದ ಬೆಳಕು ಅರಣ್ಯವ್ಯಾಪಿಯಾಗಿ ಪ್ರೀತಿ ಮತ್ತು ಶಾಂತಿಯ ಸಂದೇಶ ಹರಡಿತು. ಎಲ್ಲರೂ ಒಟ್ಟಾಗಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಿದರು. ಎಲ್ಲರೂ ತಮ್ಮ ಜಯ ಮತ್ತು ಹೊಸ ಸ್ನೇಹವನ್ನು ಸಂಭ್ರಮಿಸಿದರು. ಅರಣ್ಯ ಹಬ್ಬದ ಮನೋಭಾವದಿಂದ ತುಂಬಿತ್ತು. ಮರಗಳು ತುಮುಕುತ್ತಿದ್ದವು, ಪಕ್ಷಿಗಳು ಹಾಡುತ್ತಿದ್ದವು, ಪ್ರಾಣಿಗಳು ಹರ್ಷಭರಿತವಾಗಿ ನೃತ್ಯಿಸುತ್ತಿದ್ದವು. ಸಹೋದರಿಯರು ಪರಸ್ಪರ ನೋಡಿ ನಗುತು ತಮ್ಮ ಧೈರ್ಯವು ರತ್ನವನ್ನಷ್ಟೇ ಅಲ್ಲ, ಹೊಸ ಸಂಬಂಧಗಳನ್ನು ಉಳಿಸಿದ್ದನ್ನು ಅರಿತುಕೊಂಡರು.